Rotary Club Bidar Silver Star ಅನ್ನು ಜ್ಞಾನ ಕ್ರಿಯಾ ಸಮ್ಮೇಳನ Tirupati 2025ನಲ್ಲಿ ಪ್ರತಿಷ್ಠಿತ TRF ಮಾನ್ಯತೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಗೌರವವನ್ನು ಮಾನ್ಯತೆ ಕ್ಲಬ್ನ ಶ್ರೇಷ್ಠ ಸೇವಾ ಕೊಡುಗೆಗಳನ್ನು ಮತ್ತು ಸಮುದಾಯದ ಕಲ್ಯಾಣದತ್ತ ನೀಡಿದ ಅಪರೂಪದ ಸೇವೆಯನ್ನು ಒಪ್ಪಿಕೊಂಡಿದೆ. ಈ ಪ್ರಶಸ್ತಿಯನ್ನು ಕ್ಲಬ್ ಅಧ್ಯಕ್ಷ ಪುನೀತ್ ಸಿಂಗ್, ಕಾರ್ಯದರ್ಶಿ ಪೂಜಾ ಜಾರ್ಜ್ ಸ್ಯಾಮ್ವೆಲ್ ಮತ್ತು ಜಂಟಿ ಕಾರ್ಯದರ್ಶಿ ಸ್ಫೂರ್ತಿ ಧನ್ನೂರ್ ಸ್ವೀಕರಿಸಿದರು. ಅವರ ಜೊತೆಗೆ ಕ್ಲಬ್ ಸಲಹೆಗಾರ ಬಸವರಾಜ್ ಧನ್ನೂರ್ ಹಾಗೂ ಇತರ ಗಣ್ಯ ಸದಸ್ಯರು ಉಪಸ್ಥಿತರಿದ್ದರು. ವಿಶೇಷ ಸಂದರ್ಭಕ್ಕೆ ಡಾಕ್ಟರ್ ಸಂಗಮೇಶ್ ವಡ್ಗಾವೆ, ಪ್ರಸನ್ನ ಸಿಂಧೋಳ್, ಗಣೇಶ್ ಪಾಟೀಲ್, ಅಭಿಷೇಕ್ ಚಿಂತಾಮಣಿ, ಮಹೇಶ್ ಚಿಮ್ಕುಡೆ, ಗುರು ಸಿಂಧೋಳ್, ಕೀರ್ತಿ ವಾಳಿ, ಪೂಜಾ ಕೊಂಡಿ, ಆಕಾಶ್ ಅಂಡೂರೆ, ವೆಂಕಟೇಶ್ ಯಾರಮಾಲಿ, ಸಹನಾ ಪಾಟೀಲ್, ರಾಘವೇಂದ್ರ ರೆಜಿಂಟಾಲ್, ರಚನಾ ರಜಿತಾಳ್, ಕಿರಣ್ ಸ್ಯಾಮ್ವೆಲ್ ಮತ್ತು ಆನಂದ್ ಕೊಟರ್ಕಿ ಮುಂತಾದ ಸದಸ್ಯರು ಹಾಜರಿದ್ದರು. ಈ ಪ್ರಶಸ್ತಿ ಸಮುದಾಯ ಸೇವೆ, ಸಾಮಾಜಿಕ ಹಿತಸಾಧನೆ ಮತ್ತು ಪರಿಣಾಮಕಾರಿಯಾದ ಯೋಜನೆಗಳ ಮೂಲಕ ಕ್ಲಬ್ ಸಮಾಜದಲ್ಲಿ ನೀಡುತ್ತಿರುವ ಸಮಾಜದ ಅಮೂಲ್ಯ ಸೇವೆಯನ್ನು ತೋರಿಸುತ್ತದೆ. Rotary Club Bidar Silver Star ಮಾನವೀಯ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದು, ಸಮಾಜಕ್ಕೆ ಸಕಾರಾತ್ಮಕ ಮಾರ್ಗದರ್ಶನ ನೀಡಲು ನಿರಂತರವಾಗಿ ಶ್ರಮಿಸುತ್ತಿದೆ.